ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಚಳಿಗಾಲ ಆದ್ರಿಂದ ತೊಗರಿಕಾಯಿ ಚೆನ್ನಾಗಿ ಸಿಗ್ತಾ ಇದೆ ಅಲ್ವಾ? ತೊಗರಿಕಾಯಿ ಹಾಗೆ ಸೊಪ್ಪನ್ನ ಬಳಸ್ಬಿಟ್ಟು ಮಂಡ್ಯ ಕಡೆ ಮಾಡೋ ರೀತಿ ಉಪ್ಸಾರನ್ನ ಮಾಡೋಣ. ಒಗ್ಗರಣೆಗೆ ಏನೂ ಹಾಕ್ತಾ ಇಲ್ಲ, ಆರೋಗ್ಯಕ್ಕೂ ಒಳ್ಳೇದು, ರುಚಿನೂ ತುಂಬಾ ಚೆನ್ನಾಗಿರುತ್ತೆ ಈ ಸೀಸನ್ಗೆ. ಇಲ್ಲಿ ಅರ್ಧ ಕೆ ಜಿ ಆಗಷ್ಟು ತೊಗರಿಕಾಯಿನ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಹಾಕೊಳ್ಳಿ. ರುಚಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಹಾಕಿ. ಈ ಕ್ವಾಂಟಿಟಿಗೆ ಎರಡರಿಂದ ಮೂರು ಸಾಕು. ಇದು ಖಾರ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಎರಡು ಗ್ಲಾಸ್ ನೀರನ್ನ ಹಾಕಿ ಎರಡು ವಿಷಲ್ ಕೂಗಿಸ್ಕೋಬೇಕು. ಮೆತ್ತಗೆ ಬೆಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಕಾಳು ಅಷ್ಟೇ ಒಳ್ಳೆ ಬೆಣ್ಣೆ ಥರ ಬೆಂದಿದೆ. ಸೊ ಈ ಥರ ಬೆಂದಿರಬೇಕು. ಮಸಾಲೆಗೆ ರುಬ್ಕೊಳ್ಳೋದಕ್ಕೆ ಒಂದು ಎರಡು ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಕಾಳು ಮೆಣಸು, ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾಳನ್ನ ಹಾಕೊಂಡು ಬೇಯಿಸಿರೋ ಹಸಿಮೆಣಸಿನ್ಕಾಯಿ ಎಲ್ಲ ತೆಗೆದು ಹಾಕೋಬೇಕು. ಖಾರಕ್ಕೇನೆ ಹಾಕಿ ರುಬ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಳ್ಳಿ. ಇದಕ್ಕೇನೆ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಬೆರಕೆ ಸೊಪ್ಪು ಎರಡು ಕಟ್ ತಗೊಂಡಿದ್ದೀನಿ. ಇದಕ್ಕೆ ಸಬ್ಸಿಗೆ ಸೊಪ್ಪು ಚೆನ್ನಾಗಿರುತ್ತೆ, ನುಗ್ಗೆ ಸೊಪ್ಪು ಸಿಕ್ಕಿದ್ರೆ ಅದು ಕೂಡ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಪ್ಲೈನ್ ಕೂಡ ಮಾಡ್ಕೋಬಹುದು. ಇದನ್ನು ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಈ ತರ ಸೊಪ್ಪೆಲ್ಲ ಬೆಂದ ಮೇಲೆ ಸಾರು ಮಾಡ್ಕೊಳ್ಳಿಕ್ಕೆ ಇವಾಗ ಖಾರ ರುಬ್ಬಿರ್ತೀವಲ್ಲ ಅದನ್ನೆಲ್ಲ ಈ ಪಾತ್ರೆಗೆ ಹಾಕೊಂಡು ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕೊಳ್ಳಿ. ಒಂದ್ ಎರಡರಿಂದ ಮೂರು ಗ್ಲಾಸ್ ಅಷ್ಟು ನೀರು ಹಿಡಿಯುತ್ತೆ. ಇದಿಷ್ಟು ಒಂಚೂರು ಒಂದ್ ಕುದಿ ಬಂದ್ಮೇಲೆ ಬೇಯಿಸಿರೋ ಅಂತ ಕಾಳು ಮತ್ತೆ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ. ರುಚಿಗೆ ಇನ್ನೊಂಚೂರು ಉಪ್ಪು ಬೇಕು ಅಂದ್ರೆ ಹಾಕೊಳ್ಳಿ. ರುಬ್ಬಕ್ಕೂ ಹಾಕಿರ್ತೀವಿ, ಬೇಯಿಸುವಾಗೂ ಹಾಕಿರ್ತೀವಿ, ನೋಡ್ಕೊಂಡು ಹಾಕೊಳ್ಳಿ ರುಚಿಗೆ. ಅಡುಗೆ ಮಾಡ್ಲಿಕ್ಕೆ ನಾನು Agaro Elite two burner gas ಸ್ಟವ್ನ ಬಳಸಿದ್ದೀನಿ. ಚೆನ್ನಾಗಿ ಈ ತರ ಕುದಿಸಿದ್ರೆ ರುಚಿ ರುಚಿಯಾಗಿ ಸಾರು ರೆಡಿ ಆಗುತ್ತೆ. ನೋಡಿ, ಈ ತರನಾದ್ರೂ ಮುದ್ದೆ ಅನ್ನ ಜೊತೆಗೆ ಚೆನ್ನಾಗಿರುತ್ತೆ. ಇಲ್ಲ ಕಾಳು ಮತ್ತೆ ಸಾರನ್ನ ಸೆಪರೇಟ್ ಮಾಡ್ಕೊಂಡು ಬಸ್ಕೊಂಡು ಇದಕ್ಕೆ ಒಗ್ಗರಣೆ ಕೂಡ ಹಾಕೋಬಹುದು. ಹಂಗೆ ನಾನು ಬಡಿಸ್ಬೋದು. ಖಾರ ಸೆಪರೇಟ್ ಇಟ್ಕೊಂಡು ಊಟಕ್ಕೆ ಮುದ್ದೆ ಜೊತೆಗೆ ಸರ್ವ್ ಮಾಡ್ಬೋದು. ಸೊ ಇದೆಲ್ಲ ಆಪ್ಷನ್ಸು ನಿಮ್ಗೆ ಯಾವ ರೀತಿ ಬೇಕಿದ್ರೂ ಸರ್ವ್ ಮಾಡ್ಬೋದು. ಬಟ್ ನಾನಿವತ್ತು ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ಬೇಗ ಬೇಕಿತ್ತು, ಮತ್ತೆ ಒಂಥರ ಶೀತ ಕೆಮ್ಮೆಲ್ಲ ಆಗ್ತಾ ಇದೆ ಅಲ್ವಾ ಈ ಸೀಸನ್ ಚೇಂಜ್ ಆಗುವಾಗ. ಇದಕ್ಕೆಲ್ಲ ಒಗ್ಗರಣೆಗೆ ಏನು ಬೇಡ, ಸಿಂಪಲ್ ಆಗಿರ್ಬೇಕು, ಖಾರ ಖಾರವಾಗಿರ್ಬೇಕು ಅಂತ ಮಾಡ್ಕೊಂಡಿದ್ದೀನಿ. ಜೀರಿಗೆ ಮೆಣಸು ಎಲ್ಲ ಬಿದ್ದಿರೋದ್ರಿಂದ ಚೆನ್ನಾಗಿ ಜೀರ್ಣ ಆಗುತ್ತೆ, ಊಟ ಮಾಡಿದ್ ಕೂಡ ಆರೋಗ್ಯಕ್ಕೂ ಒಳ್ಳೇದು. ಸೊ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.